ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಭಗತ್ ಸಿಂಗ್ರ ಬಗ್ಗೆ ಸುಂದರ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರ ನೋಡ್ತಾ ಇದ್ವಿ, ರೈಟ್? ಹಾಗಾದ್ರೆ ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ, ಯಾವ ಒಂದು ಪಾಠದ ಅಭ್ಯಾಸದ ಪ್ರಶ್ನೋತ್ತರ ಬೇಕಂತ ಕಾಮೆಂಟ್ ಕಾಮೆಂಟ್ ಮಾಡಿ. ಆ ರೀತಿಯ ಒಂದು ವಿಷಯಗಳನ್ನ ಅಂತಗಳನ್ನ ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಈ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ನಾವು ಪೀಠಿಕೆ ನೋಡ್ತೀವಿ. ಪೀಠಿಗೆ ಒಂದು 4-5 ಸಾಲು ಅಥವಾ 6 ಸಾಲುಗಳಲ್ಲಿ ನಾವು ಪೀಠಿಕೆ ಅಂತಕ್ಕಂಥ ಬರೀಬೇಕಾಗುತ್ತೆ. ಇಲ್ಲಿ ಪೀಠಿಗೆ ಎಲ್ಲಿ ನೋಡಿದ್ದಾರೆ, ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಚರಿತ್ರೆಯಲ್ಲಿ Bhagat Singh ಅಚ್ಚಳಿಯದ ಹೆಸರು, ಪ್ರತಿಯೊಬ್ಬರ ಬಾಯಲ್ಲಿ ಮೊದಲು ಬೀರುವ ಹೆಸರು. ತನ್ನ ಅಸಾಧಾರಣ ಧೈರ್ಯದಿಂದಲೇ ಬ್ರಿಟಿಷರ ಎದೆ ನಡುಗಿಸಿದ ಕ್ರಾಂತಿಕಾರಿ, ಮಹಾನ್ ದೇಶಭಕ್ತ, ಸ್ವಾತಂತ್ರ್ಯ ಹೋರಾಟಗಾರ Bhagat Singh ಅಂತಕ್ಕಂಥದ್ದು ಪೀಠಿಗೆ ರೀತಿಯಾಗಿ ಬರತಕ್ಕಂಥದ್ದು. ವಿಷಯ ವಿವರಣೆ ನೋಡ್ತೋಣ. ವಿವರಣೆ ಅಂತಾನೂ ಬರಿಬೋದು, ಇಲ್ಲಿ ವಿಷಯ ವಿವರಣೆ ಅಂತಾನೂ ಬರಿಬೋದು ಮಕ್ಕಳೇ. ಓಕೆ, ಇಲ್ಲಿ ನೋಡಿ, Bhagat Singh ಜನಿಸಿದ್ದು 1907ರ ಸೆಪ್ಟೆಂಬರ್ 28ರಂದು ಇಂದಿನ ಪಾಕಿಸ್ತಾನದ ಪಂಜಾಬ್ ಪ್ರಾಂತದ ಫೈಸಲಾಬಾದ್ ಜಿಲ್ಲೆಯ ಬಾಂಗಾ ಗ್ರಾಮದಲ್ಲಿ ಜನಿಸಿದರು. ನೋಡಿ, ಮೊದಲು ಅಖಂಡ ಭಾರತ ಇತ್ತು, ಈಗ ಪಾಕಿಸ್ತಾನ ಭಾರತ ಅಂತಕ್ಕಂಥದ್ದು ಬೇರೆ ಆಯ್ತಲ್ಲ. ಈ ಒಂದು ಸ್ಥಳ ಅಂತಕ್ಕಂಥದ್ದು ಪಾಕಿಸ್ತಾನದಲ್ಲಿ ನಾವು ಕಂಡು ಬರ್ತೇವೆ. ಓಕೆ ಮಕ್ಕಳೇ. ಆ ನಂತರ Bhagat Singh ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ. ಅವರ ಕುಟುಂಬಸ್ಥರು ಸದಾ ರಾಜಕೀಯವಾಗಿ ಸಕ್ರಿಯರಾಗಿದ್ದರು. ವಿದ್ಯಾವತಿ ದೇವಿ ಮಗನಲ್ಲಿ ಧೈರ್ಯ, ಸಾಹಸ ಬುದ್ಧಿ, ಕೆಚ್ಚನ್ನು ತುಂಬಿದಳು. ಕಷ್ಟ ಸಹಿಷ್ಣುವಾದ ಅವಳು ಯಾವುದೇ ಸಮಯದಲ್ಲಿ ಬಂದರೂ ಊಟ ನೀಡುತ್ತಿದ್ದಳು. ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಉಗ್ರಗಾಮಿ ಪಂಥಕ್ಕೆ ಸೇರಿದ Bhagat Singh, ಚಂದ್ರಶೇಖರ್ ಆಜಾದ್, ರಾಜ್ಗುರು, ಸುಖದೇವರನ್ನು ಸೇರಿಕೊಂಡು ಬ್ರಿಟಿಷರಿಗೆ ತೊಂದರೆ ಕೊಡುವ ಕಾರ್ಯ ಮಾಡಿದರು. ಬ್ರಿಟಿಷರು ಹಣ ಒಯ್ಯುವಾಗ ಲೂಟಿ ಮಾಡುವುದು, ಅಧಿಕಾರಿಗಳನ್ನು ಕೊಲ್ಲುವುದು, ಬೆಂಕಿ ಹಚ್ಚುವುದು, ಬಾಂಬ್ ಸ್ಫೋಟಿಸುವುದು ಇವರ ಕಾರ್ಯಗಳಾಗಿದ್ದವು. Bhagat Singh ಗಣೇಶ ಶಂಕರ ವಿದ್ಯಾರ್ಥಿ, ನೋಡಿ, ಗಣೇಶ ಶಂಕರ ವಿದ್ಯಾರ್ಥಿ ಎಂಬುವ ಹೊರಡಿಸುತ್ತಿದ್ದ ಪ್ರತಾಪ ಪತ್ರಿಕೆಯಲ್ಲಿ ಕೆಲಸ ಮಾಡುತ್ತಿದ್ದರು ಅಂತಕ್ಕಂಥದ್ದು. ಇದು ಇಂಪಾರ್ಟೆಂಟ್, ಓಕೆನಾ? ಪ್ರತಾಪ ಪತ್ರಿಕೆ ಅಂತಕ್ಕಂಥದ್ದು. ಓಕೆ, ಆ ಅಂತ ನೋಡಿ, ಸ್ಯಾಂಡರ್ಸ್ ಎಂಬ ಅಧಿಕಾರಿಯನ್ನು ಹತ್ಯೆ ಮಾಡಿದ್ದರು. ಇದಕ್ಕೆ ಕಾರಣವೆಂದರೆ ಸೈಮನ್ಸ್ ಕಮಿಷನ್ ವಿರುದ್ಧ ಲಾಲ ಲಜಪತ್ ರಾಯ್ ವಿರೋಧಿಸಿದಾಗ ಆದ ಲಾಠಿ ಚಾರ್ಜ್ನಲ್ಲಿ ಲಜಪತ್ ರಾಯ್ ಮರಣ ಹೊಂದಿದರು. ಬ್ರಿಟಿಷರಿಗೆ ಬಿಸಿ ಮುಟ್ಟಿಸಲು ವಿಧಾನಸಭೆಯಲ್ಲಿ ಅವರು ಕಾರ್ಯ ನಡೆಸುತ್ತಿದ್ದಾಗ ಬಾಂಬ್ ಸ್ಫೋಟಿಸಿದರು. 1929ರಲ್ಲಿ ಈ ಘಟನೆಯು ನಡೆಯಿತು. ಈ ಘಟನೆ ಕಾರಣ Bhagat Singh ಎಂದು ಬ್ರಿಟಿಷರು ಭಗತ್ ಸಿಂಗ್ರನ್ನು ಇಲ್ಲಿ ಸೊನ್ನೆ ನೋಡಿ, ಸೊನ್ನೆ ಸೇರಿಸಿ ಭಗತ್ ಸಿಂಗ್ನನ್ನು ಅಥವಾ ಭಗತ್ ಸಿಂಗ್ ರನ್ನು ಇಲ್ಲಿ ಬಹುವಚನ ಮಾಡ್ರಿ, ಭಗತ್ ಸಿಂಗ್ರನ್ನು ಹಿಡಿದು ವಿಚಾರಣೆ ನಡೆಸಿದರು ಅಂತಕ್ಕಂಥ ನೋಡ್ಬೋದು. ಆ ನಂತರ ಮುಂದೆ ನೋಡಿ, ವಿಚಾರಣೆಯ ನಂತರದಲ್ಲಿ Bhagat Singh ರಾಜ್ಗುರು ಸುಖದೇವರಿಗೆ 1931ರ ಮಾರ್ಚ್ 23ರಂದು ಗಲ್ಲು ಶಿಕ್ಷೆ ನೀಡಬೇಕೆಂದು ಬ್ರಿಟಿಷರು ನಿರ್ಣಯಿಸಿದರು. ಕ್ರಾಂತಿಗೆ ಜಯವಾಗ್ಲಿ, ಕ್ರಾಂತಿಗೆ ಜಯವಾಗ್ಲಿ, ಭಾರತ ಮಾತೆಗೆ ಜಯವಾಗ್ಲಿ ಎನ್ನುತ್ತಾ ಈ ಮೂವರು ಗಲ್ಲು ಶಿಕ್ಷೆ ಅನುಭವಿಸಿದರು. ದೇಶಕ್ಕಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿ 24ರ ಯುವಕ Bhagat Singh ದೇಶಭಕ್ತಿಗೆ ಪ್ರೇರಣಾದಾಯಕರೆನಿಸಿದ್ದಾರೆ, ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರೆನಿಸಿದ್ದಾರೆ. ಅಷ್ಟೆಲ್ಲ ವಿಷಯ ಬರೆದು ಕೊನೆಗೆ ನಾವು ಉಪಸಂಹಾರ ಅಂತಕ್ಕಂಥ ಬರಬೇಕಾಗತ್ತೆ. ಓಕೆನಾ? ಉಪಸಂಹಾರ ನೋಡಿದರೆ ಅಂದಿನ ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಯುವಕರ ಪ್ರೇರಣೆಗೆ ಉತ್ತೇಜನ ನೀಡಿತು. ಬ್ರಿಟಿಷರ ವಿರುದ್ಧ ತನ್ನದೇ ಆದ ಸ್ವಾತಂತ್ರ್ಯ ಹೋರಾಟವನ್ನು ಮುನ್ನಡೆಸಿದ್ದ ರಾಜ್ಗುರು ಮತ್ತು ಸುಖದೇವ್ ಅವರನ್ನು ಮರಣದಂಡನೆಗೆ ಒಳಗಾದರು. ಇಂತಹ ಯುವ ಕ್ರಾಂತಿಕಾರಿ ಇಂದಿನ ಯುವಕರಿಗೂ ಆದರ್ಶ ವ್ಯಕ್ತಿ ಎಂದರೆ ತಪ್ಪಾಗಲಾರದು ಅಂತ ನಿಮ್ಮ ಅಭಿಪ್ರಾಯ ಬರಬೇಕಾಗುತ್ತೆ ಉಪಸಂಹಾರದಲ್ಲಿ. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thanks for watching, bye.